Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಎಂದು ಭಾವಿಸ್ತೇನೆ. ಇವತ್ತು irol ಇದೆ ಅಲ್ವಾ, ಅಂದರೆ iceapple, ಅದರ ಶರ್ಬತ್ತನ್ನು ಮಾಡ್ತಾ ಇದ್ದೇನೆ. ಇದು ದೇಹಕ್ಕೆ ತುಂಬ ತಂಪು. ಈ ಸುಡು ಬಿಸಿಲಿಗಂತೂ ತುಂಬ ಒಳ್ಳೆಯದಿದು ದೇಹಕ್ಕೆ. ಇದನ್ನು ನೋಡಿ, ಈ ಥರ ಇದರ ಮೇಲ್ಗಡೆಯ ಸಿಪ್ಪೆಯನ್ನು ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು. ಇದು ನನ್ನ ತಾಯಿ ಮನೆಯಲ್ಲಿ ಆಗಿತ್ತು, ಅದನ್ನು ತಂದಿದ್ದೇನೆ. ಇದು ನಿಮಗೆ ಹೀಗೆ ಸಿಗದಿದ್ದರೆ ಮಾರ್ಕೆಟಲ್ಲಿ ಸಿಗ್ತದೆ, ಅಂದರೆ ಅವರು ಕಟ್ ಮಾಡಿಯೇ ಕೊಡ್ತಾರೆ. ನಿಮಗೆ ಈ ಥರ ಕಟ್ ಮಾಡಬೇಕಂತ ಇಲ್ಲ, ಅವರೇ ಡೈರೆಕ್ಟ್ ಕಟ್ ಮಾಡಿ ಕೊಡ್ತಾರೆ. ಅದು ಈಸಿ ಆಗ್ತದೆ ನಿಮಗೆ. ನೋಡಿ, ಈ ಥರ ಗಟ್ಟಿ ಇರ್ತದೆ ಅದು. ಇದನ್ನು ನೋಡಿ ಕಟ್ ಮಾಡಿದೆ ನೋಡಿ, ಇದೇ ಥರ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಳ್ತೇನೆ. ಇಲ್ಲಿ ಒಂದು ಚಿಕ್ಕ ಪಾತ್ರೆಯಲ್ಲಿ ನಾನು ಎಂಥ ಸಬ್ಜ ಬೀಜ ಉಂಟಲ್ವ ಎಂತ ಹೇಳ್ತೇವೆ, ಕಾಮಕಸ್ತೂರಿ ಇದೆ ಅಲ್ವಾ, ಅದನ್ನು ನೆನೆಯಲು ಹಾಕಿದ್ದೇನೆ ಒಂದು ಟೆನ್ ಮಿನಿಟ್ಸ್. ಇಲ್ಲಿ ನೋಡಿ, ಕಟ್ ಮಾಡಿದ ಈರುಳ್ಳನ್ನು ಈ ಥರ ನಾನು ಸ್ಪೂನಿನ ಸಹಾಯದಿಂದ ತೆಗಿತಾ ಇದ್ದೇನೆ. ಇದು ತುಂಬ ತಂಪು. ಹೀಗೆ ಈಗ ಅಂದರೆ ಹೀಟೆಲ್ಲ ಆಗೋದು ಜಾಸ್ತಿ ಅಲ್ವಾ ಬಾಡಿ, ಈಗ ಇದನ್ನೆಲ್ಲ ನಾವು ತಿನ್ನಬೇಕು. ಒಂದೇ ಶರ್ಬತ್ ಮಾಡಿ ಅಥವಾ ಹೀಗೆ ಸಹ ಡೈರೆಕ್ಟ್ ತಿನ್ಬೋದು. ಅದರ ಒಳಗೆ ನೀರು ಇರ್ತದಲ್ವ, ಅದನ್ನು ಸಹ ಕುಡಿಬೋದು. ಒಳ್ಳೆಯದು, ಮಕ್ಕಳಿಗೂ ಸಹ ಒಳ್ಳೆಯದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಲ್ಲಿ. ನೋಡಿ, ಈ ಥರ ತೆಗೆದಾದ್ಮೇಲೆ ಅದರ ಹೊರಗಡೆಯ ಸಿಪ್ಪೆಯನ್ನು ತೆಗಿಬೇಕು. ಅದರ ಒಳಗಡೆ ಇದೆ ಅಲ್ವಾ, ಅದನ್ನು ಮಾತ್ರ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಹೊರಗಡೆ ತುಂಬ ಕಹಿ ಇದೆ. ಇದನ್ನು ನೋಡಿ, ಇದರ ಒಳಗಡೆದು ಮಾತ್ರ ಇದು ಮಾಡಬೇಕು, ಹಾಕ್ಕೊಳ್ಬೇಕು. ಇದು ಎಳನೀರು ಸಹ ಅದೇ ಥರ ಅಲ್ವಾ, ಬೊಂಡ ಹೇಳ್ತೇವೆ, ಅದರಲ್ಲಿ ಸಹ ಬಾವೆ ಇರ್ತದಲ್ಲ, ಅದೇ ಟೈಪಲ್ಲಿ ಇದು ಸಹ ಇರ್ತದೆ. ನೋಡಿ, ಒಳ್ಳೆ ಆಗ್ತದೆ ಮಾತ್ರ. ನೋಡಿ, ಇಲ್ಲಿ ನಾನು ಒಂದು ಹಾಫು ನಿಂಬೆ ರಸವನ್ನು ಹಾಕ್ತಾ ಇದ್ದೇನೆ ಎಲ್ಲವನ್ನು ತೆಗೆದಾದ ಮೇಲೆ ಮಿಕ್ಸಿ ಜಾರಿಗೆ. Please Friends, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, subscribe ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದೂವರೆ ಸ್ಪೂನು ಸಕ್ಕರೆಯನ್ನು ಹಾಕಿದ್ದೇನೆ ಮತ್ತು ಕೋಲ್ಡ್ ವಾಟರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿದ್ದೇನೆ. ಈಗ ನೋಡಿ, ಮಿಕ್ಸಿ ಜಾರಿಂದ ಒಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡಿದ್ದೇನೆ. ಈಗ ಇಲ್ಲಿ ಒಂದು ಮೂರು ಸ್ಪೂನು ನೆನೆದ ಕಾಮಕಸ್ತೂರಿಯನ್ನು ಹಾಕ್ತಾ ಇದ್ದೇನೆ. ನಂತರ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಬೇಕಾದ ನಿಮಗೆ ಸಕ್ಕರೆ ಇನ್ನೂ ಸಹ ಬೇಕಂತ ಅನ್ನಿಸಿದರೆ ಹಾಕ್ಕೊಳ್ಬೋದು. ಮತ್ತು ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡಬೇಕು, ಅಂದರೆ ಅದು ದಪ್ಪ ಇರ್ತದೆ ತುಂಬ. ಈಗ ನೋಡಿ, ರೆಡಿ ಆಯಿತು ನಮ್ಮ iceapple ಶರ್ಬತ್ ರೆಡಿ ಆಯಿತು. ನೋಡಿ, ಎಷ್ಟು ಒಳ್ಳೆಯದು, ದೇಹಕ್ಕೆ ತುಂಬ ತಂಪು. ಮಕ್ಕಳಿಗೆ ಸಹ ಹೀಗೆ ತಿನ್ನದಿದ್ದರೆ ಹೀಗೆ ಶರ್ಬತ್ ಮಾಡಿ ಕೊಡ್ಬೋದು. ಈಸಿಯಾಗಿ ಬೇಗನೆ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ Recipe ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thanks for watching. Bye.